ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ವಿಕಾಸ್ ಚಾ ಅಂತಿರ್ತಕ್ಕಂಥ ನಟ ಮರಾಠಿ ಒಳಗೂ ಫಿಲ್ಮ್ಗಳಲ್ಲಿ ಮಾಡಿದ್ದಾರೆ.
ಹ್ಮ್. ಹ್ಮ್.
ಸುರಂಗ ಮುಂತಾದ ಒಂದು ಮರಾಠಿ ಫಿಲ್ಮ್ ಬರ್ತೈತಿ.
ಹ್ಮ್. ಹ್ಮ್.
ಆಮೇಲೆ ಹಿಂದಿ ಒಳಗೆ ಒಂದು ಫಿಲ್ಮ್ ಇದೆ, ತೀನ್ ಬತ್ತಿ ಚಾರ್ ರಾಸ್ತಾ ಅಂತೇಳಿ, ಆ ಫಿಲ್ಮ್ ಒಳಗೆ ಮಾಡಿದ್ದಾರೆ.
ಹ್ಮ್.
ಸುಮಾರು 10-12 ಫಿಲ್ಮ್ಗಳು ಮಾಡಿದ್ದಾರೆ.
ಹ್ಮ್.
ಮತ್ತು ಅವರು ಸಾಹಿತಿಗಳು ಕೂಡ ಆಗಿದ್ರು ವಿಕಾಸ್.
ಹ್ಮ್.
ಈ ನಾಮಕರಣ ಯಾರು ಮಾಡಿದ್ರು ಅಂತಂದ್ರೆ ಇವರಿಗೆ ಚಿತ್ರರಂಗಕ್ಕೆ ಪರಿಚಯ ಮಾಡಿದರೆ ವಿ ಶಾಂತಾರಾಮ್ ಅವರು. ಅದಕ್ಕೆ ಇದು ರಾಜ್ ಕಮಲ್ ಸ್ಟುಡಿಯೋ ಪ್ರೊಡಕ್ಷನ್, ಅದು ವಿಕಾಸ್.
ಓಹೋ! ಹಾಂ.
ಈ ಚಂದ್ರಹಾಸ ಸಿನಿಮಾದೊಳಗೆ ಉತ್ತರ ಕರ್ನಾಟಕ ಕಲಾವಿದರು ಭಾಳ ಇದ್ರು.
ಹ್ಮ್.
ಅದ್ರಾಗ ನಮ್ಮ ಸಿದ್ದರಾಮಪ್ಪನವ್ರಿಗೆ ಈ ಹೇಳ್ತಾರೆ, ಸಿದ್ದರಾಮಪ್ಪನವ್ರಿಗೆ ಈ ನೆಗೆಟಿವ್ ರೋಲ್ ಸಿಕ್ತು, ದುಷ್ಟಬುದ್ಧಿ ಪಾತ್ರ, ಖಳನಾಯಕನ ಪಾತ್ರ ಸಿಕ್ತು.
ಅಮೀರ್ ಬಾಯಿ ಕರ್ನಾಟಕಿ ಇದ್ದಲ್ರಿ. ಹಾಂ. ಹ್ಮ್. ಹ್ಮ್.
ನಮ್ಮ BT ಸಾಸ್ನೂರು ಈ ಸಿನಿಮಾಕ ಅವ್ರನ್ನ ಕಳಿಸ್ಬೇಕಾಗಿತ್ತು ಸಿದ್ದರಾಮಪ್ಪನವರು.
ಹ್ಮ್. ಹ್ಮ್.
ಅವ್ರು ಎಲ್ಲಿಗೆ ಹೋದ್ರು ಅಂತಂದ್ರೆ ಕಲ್ಕೆರಿಗೆ ಹೋದ್ರು, ಸಿದ್ದರಾಮಪ್ಪನ ಹೋದ್ರು.
ಹ್ಮ್.
ಅಲ್ಲಿಂದ ಯಾಳವಾದಾಗ ಸಿದ್ದರಾಮಪ್ಪನ ಕಂಪನಿ ನಾಟಕ ಆಡ್ತಿತ್ತು.
ಹಾಂ ಸರ್.
ಅಲ್ಲಿಗೆ ಬಂದು ನೋಡ್ರಿ, ರಾತ್ರಿ ಹೊತ್ನ್ಯಾಗ ಡೋಣಿ ದಾಟಿ ಬಂದು ಯಾಳವಾರಕ್ಕೆ ಬರ್ತಾರೆ.
ಹ್ಮ್.
ಯಾಳವಾರಕ್ಕೆ ಬಂದ್ರು ಆ ಸಿದ್ದರಾಮಪ್ಪನವರ ನಾಟಕ ನೋಡಿ ಬಹಳ ಆನಂದಿತರಾಗಿ ಅವ್ರು ಏನ್ ಮಾಡಿದ್ರು, ಬಹುಶಃ ಚಂದ್ರಹಾಸ ನಾಟಕನ ನಡೀತಿತ್ತು ಅಂತ ಕಾಣ್ತದೆ.
ಹ್ಮ್. ಹ್ಮ್. ಹ್ಮ್.
ಭೇಟಿಯಾಗಿ ಒಂದ್ ದಿವಸ ಅಥವಾ ಅದೇ ಕಂಪ್ನಿ ನಾಟಕ ಮುಗಿದುವಾಗ ಅವ್ರು ಕೇಳ್ತಾರೆ ಸಿದ್ದರಾಮಪ್ಪನವ್ರು, ಹಿಂಗಪ್ಪ ಮತ್ತ ಚಂದ್ರಹಾಸ ಸಿನಿಮಾ ತಯಾರಾಗ್ಲಿಕ್ಕತ್ತೈತಿ, ಆ ಡೈರೆಕ್ಟರ್ ನಮ್ಮ ಬಿಜಾಪುರ ಜಿಲ್ಲೆಯವರು ಅದಾರ, ಅದಕ್ಕೆ ನಿನಗೆ ದುಷ್ಟಬುದ್ಧಿ ಪಾತ್ರ ಕೊಡ್ತೀವಿ, ನೀ ಮತ್ತಿಷ್ಟು ಮಿಂಚ್ತೀಯಪ್ಪ ಅಂತ ಹೇಳಿ ಅವ್ರು ಹೇಳಿದ್ರಂತೆ.
ಹ್ಮ್. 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 ಹ್ಮ್.
ಯಾಕೆಂದ್ರೆ ಪ್ರತಿಭೆಗಳನ್ನ ಹೊರತೆಗೆಯೊಳಗ ಈ ಸಾಸ್ನೂರ್ ಫ್ಯಾಮಿಲಿ ಏನಿದೆ, ST Sasnur, BT Sasnur ಅಂತ ಹೇಳಿ ಅವರು ದೊಡ್ಡ ಪ್ರೊಫೆಸರ್ ಇದ್ರು AD Sasnur.
ಹ್ಮ್. ಹಾಂ. ಹೌದು. ಇಬ್ಬರು ಅಣ್ಣ ತಮ್ಮಂದ್ರು, ಹೌದು.
ಆ BT Sasnur ಹೇಳಿದಾಗ ಸಿದ್ದರಾಮ ಒಲ್ಲೆ ಅಂದ್ರಂತ.
ಹ್ಮ್. ಹ್ಮ್.
ಏ ಒಲ್ರಿ, ನನಗ ವೃತ್ತಿ ರಂಗಭೂಮಿ ಅನ್ನ ಕೊಟ್ಟೈತಿ, ಅದಕ್ಕೆ ನಾನು ದ್ರೋಹ ಮಾಡೋದಿಲ್ಲ, ಅನ್ನೋದು.
ಹ್ಮ್. ಹ್ಮ್. ಹ್ಮ್.
ಆದ್ರೆ BT ಶಾಸ್ತ್ರದವರಿಗೆ ಈ ಕಲಾವಿದನನ್ನ, ಈ ಪ್ರತಿಭೆಯನ್ನ ಚಲನಚಿತ್ರರಂಗಕ್ಕೆ ಪರಿಚಯ ಮಾಡ್ಬೇಕು ಅನ್ನೋದು ಒಂದು ದೊಡ್ಡ ಆಸೆ ಇತ್ತು.
ಹ್ಮ್ ಹ್ಮ್
ಹಾಗೂ ಹೀಗೆ ಮಾಡಿ ಅವ್ರನ್ನ ಒಪ್ಪಿಸ್ತಾರೆ. ಒಪ್ಪಿಸಿದ ಮ್ಯಾಗ ಶೂಟಿಂಗು ಆಡಿಷನ್ ಮುಂಬೈದಾಗ ನಡಿತೈತಿ, ಶೂಟಿಂಗ್ ಕೊಲ್ಲಾಪುರ ಮತ್ತು ಸುತ್ತಮುತ್ತಲು ಏನು ಶೂಟಿಂಗ್ ನಡೀತದೆ.
ಹ್ಮ್ ಹ್ಮ್ ಹ್ಮ್
46ರಾಗ ಚಾಲುವಾಗಿರ್ತಕ್ಕಂಥದ್ದು ಶೂಟಿಂಗ್ 47 ಜೂನ್ ತನಕ ನಡೀತೈತಿ, ಜೂನ್ ತನ ನಡೀತೈತಿ.
ಹ್ಮ್
ಇದೆಲ್ಲ ಕೆಲವೊಂದು ವಿವರಗಳು ಸಿದ್ದರಾಮಪ್ಪನವ್ರು ಸ್ಟುಡಿಯೋದಾಗಿದ್ದಾಗ ಪಂಪಾ ಪಿಕ್ಚರ್ಸ್ ಲೆಟರ್ ಹೆಡ್ನೊಳಗೆ ತಮ್ಮ ಮಗಳಿಗೆ ಬರೆದು ಹೇಳ್ಯಾರ.
ಹ್ಮ್
ಆಮೇಲೆ ನಾನು ನಿನ್ ಬಿಟ್ಟು ಬಂದೀನಿ, ನೀ ಹೆಂಗಿದಿ, ಆರಾಮಿದಿ ಎಲ್ಲೋ.
ಅಚ್ಚಾ ಅಚ್ಚಾ. ಹಾಂ ಹಾಂ ಹಾಂ
ಇನ್ನೊಬ್ಬ ಅವಾಗ ಅವ್ರಿಗೆ ಎರಡನೇ ಮದುವೆ ಆಗಿತ್ತು ರೀ, ಎರಡನೇ ಹೆಂಡತಿ ಯಶೋಧಬಾಯಿ ಅಂತೇಳಿ.
ಹಾಂ. ಯಶೋಧಾಬಾಯಿ. ಹಾಂ.
ಇಲ್ಲೇ ಮನೆ ಮಾಡ್ಕೊಂಡು ಇಲ್ಲೇ ಉಕುಲಿ ಬುರ್ಜ್ ಹತ್ರ ಜಂಬಿಗೆ ಅವ್ರ ಮನೆ ಪಕ್ಕದಾಗಿದ್ದರು.
ಇದ್ರು. ಹಾಂ
ಒಬ್ಬ ಮಗ ಹುಟ್ಟಿದ್ದ, ರಾಮ್ ಸಿಂಗ್ ಅಂತೇಳಿ ಅವನ ಹೆಸರು.
ಹಾಂ.
ರಾಮ್ ಸಿಂಗ್ ಹೆಂಗದಾನ, ಬೀಗ್ ಹೆಂಗದಾಳ, ಬೀಗ್ ಹೆಂಗದಾನ, ಇವೆಲ್ಲ ಪ್ರಶ್ನೆಗಳನ್ನ ಆ ಲೆಟರ್ನೊಳಗೆ ಅವರು ಅವಾಗ ತೀರ್ಕೊಂಡ್ರು.
ಈಗ ರಾಮ್ ಸಿಂಗ್ ಅವರು ತೀರ್ಕೊಂಡ್ರು. ಹಾಂ
ಸುಮಾರು 60ನೇ ಇಸ್ವಿ ಒಳಗಿನ ತೀರ್ಕೊಂಡ್ರು.
ಹಾಂ.
ಇದೆಲ್ಲ ಪ್ರಶ್ನೆಗಳನ್ನ ಏನದ ಆ ಕೃಷ್ಣಾಬಾಯಿಗೆ ಉತ್ತರ ಮುಖೇನ ರೂಪ ಮುಖೇನ ಏನದೆ ರಾಜಮನಿಯವರು ಮತ್ತೆ ಹಂದಿಗನೂರು ಸಿದ್ದರಾಮಪ್ಪನವರು ಇದು ನೋಡ್ರಿ ಪಿಕ್ಚರ್ಸ್ ಲೆಟರ್ ಹೆಡ್ನೊಳಗೆ, ಪಂಪ ಪಿಕ್ಚರ್ಸ್ ಲೆಟರ್ ಹೆಡ್ನೊಳಗೆ ಎಲ್ಲ ಹೇಳ್ಕೊಂಡು ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಇವೆಲ್ಲ ಮಾಹಿತಿಗಳು ಬೆಳಗಾವಿ ಮೋದಿಗೆ ವಕೀಲರು, ಆಮೇಲೆ ಶಾಂತೇಶ್ ಪಾಟೀಲ್ ಅವರ ಮಗಳು ಶ್ರೀಮತಿ ಜಯಶ್ರೀ ಶಿಕ್ಕಿ ದೇಸಾಯಿ ಅವರು ಕೊಟ್ಟಿದ್ದಾರೆ.
ಹ್ಮ್
ಆಮೇಲೆ ವಿಕಾಸ್ ಶಾ ಅವರ ಮಗಳು ಕೊಲ್ಲಾಪುರದಲ್ಲಿ ಇದ್ದಿರ್ತಕ್ಕಂಥವ್ರು, ಅವರು ಏನದೇ ಇವೆಲ್ಲ ಮಾಹಿತಿಗಳನ್ನು ನನಗೆ ಕೊಟ್ಟು ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಈ ಚಲನಚಿತ್ರ ದೊಳಗ ಉತ್ತರ ಕರ್ನಾಟಕದ ಕಲಾವಿದರು ಭಾಳ ಜನ ಇದ್ರು ಅಂತ ನಾ ಹೇಳಿದೆ.
ಸರಿ ಸರಿ.
ಅದ್ರಾಗ ಇವರೊಬ್ಬರು ಅಮೀರ್ ಬಾಯಿ ಕರ್ನಾಟಕಿಯವರು ಇದ್ರು.
ಹಾಂ.
ಆಮೇಲೆ ಈ ಧಾರವಾಡ
ಅಮೀರ್ ಭಾಯಿ ಕರ್ನಾಟಕ ಮತ್ತು ಹಿಂದಿ ಫಿಲ್ಮ್ ಇಂಡಸ್ಟ್ರಿ ಶೈನ್ ಆದ್ರಿ ಮುಂದೆ.
ಹಿಂದಿ ಫಿಲ್ಮ್ ದೊಡ್ಡದಾಗಿ ಬೆಳೆದ್ರು. ಇವರು ಗಾಯನ ಕ್ಷೇತ್ರಕ್ಕೆ ಹೆಚ್ಚು ಇದು ಆಗಿದೆ ಅಂತ ಗಾಯನ ಕ್ಷೇತ್ರ ಮಿಂಚಿದ್ರು.
ಹಾಂ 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 ಹಾಂ.
ಇನ್ನೊಬ್ಬ ಸಹೋದರಿ ಏನದೇ ಸಿನಿಮಾದ ನಟನೆಯವರು ಕೂಡ ಮಿಂಚಿದ್ರು. ಈ ಧಾರವಾಡ ಆಕಾಶವಾಣಿ ಕೆಲಸ ಮಾಡ್ತಿರ್ತಕ್ಕಂಥ
ಹ್ಮ್
ನೀಲಗಾಲ್ ಅಂತ ಯಾರೋ ಹೆಸರಿದೆ ಅವರು, ನಮ್ಮ ಯಮುನಾಮೂರ್ತಿ ಮೇಡಮ್ ಅವರು ಧಾರವಾಡ ಆಕಾಶವಾಣಿ ಕೆಲಸ ಮಾಡಿ ಒಂದು ಬೆಂಗಳೂರಿಗೆ ಹೋಗಿ ನೆಲೆಸಿದ್ರು ನೋಡಿ, ಅವರು ಬಾಲನಟಿಯಾಗಿ ಈ ಚಂದ್ರಹಾಸ ಚಲನಚಿತ್ರದೊಳಗೆ ಪಾತ್ರ ಮಾಡಿದ್ದಾರೆ.
ಹ್ಮ್ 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 ಇದ್ದರು. ಹ್ಮ್
ಸಿದ್ದರಾಮಪ್ಪನವರ ಈ ಅಭಿನಯಿಸಿರ್ತಕ್ಕಂಥ ಈ ಚಿತ್ರ ಚಂದ್ರಹಾಸ
ಹ್ಮ್ ಹ್ಮ್
ಕೆಲವೊಬ್ಬರು ದಾಖಲೆಗಳಲ್ಲಿ 10-11-1947 ಬಿಡುಗಡೆ ಆಗಿದೆ ಅಂತ ಹೇಳಿದ್ದಾರೆ.
ಹ್ಮ್
ಆದರೆ ಇತ್ತೀಚೆಗೆ ಒಂದು ಡಾಕ್ಯುಮೆಂಟ್ ಸಿಕ್ಕಿದೆ, ಅದರಲ್ಲಿ 13ನೇ ತಾರೀಕು ಅಂತಿದೆ.
ಹ್ಮ್ ಹ್ಮ್
ಹುಬ್ಬಳ್ಳಿಯ
ಹ್ಮ್
ಮಲ್ಲಿಕಾರ್ಜುನ ಟಾಕೀಸ್, ಆ ಟಾಕೀಸ್ನಲ್ಲಿ ಇದು ಫಸ್ಟ್ ಬಿಡುಗಡೆ ಆಯಿತು.
ಹ್ಮ್ ಯಾ 47ರೊಳಗೆ.
ಯಾವಾಗ? 47, 13-11-1940.
ಹಾಂ.
ಅದು ಬಿಡುಗಡೆಯಾಗುವುದಕ್ಕಿಂತ ಮೊದಲೇ
13 ನವಂಬರ್. ಹಾಂ
ಸ್ವಲ್ಪ ಕಾಯಿಲೆಯಿಂದ ಜರ್ಜರಿತರಾಗಿರ್ತಕ್ಕಂಥ ಹಂದಿಗನೂರು ಸಿದ್ದರಾಮಪ್ಪನವರು
ಹಾಂ
ಶೂಟಿಂಗ್ ಮುಗಿಸ್ಕೊಂಡು ಬಂದು ನೆಲ ಹಿಡಿದ್ರು
ಹಾಂ ಹಾಂ ಹಾಂ
ಇಲ್ಲಿ ಬಿಜಾಪುರದಲ್ಲಿ.
ಹಾಂ
9ನೇ ತಾರೀಕಿನ ನೈಟ್ ತೀರ್ಕೊಂತಾರೆ.
ಹಾಂ
10ನೇ ತಾರೀಕಿಗೆ ಅವರ ಅಂತ್ಯಕ್ರಿಯೆ ಆಗ್ತದೆ.
ಹಾಂ ಹಾಂ
ಇಲ್ಲಿ ಆಗ MP ಆಗಿರ್ತಕ್ಕಂಥ ದುಬೆಯವರು, ನಾಗೂರವರು ಮುಂತಾದವರು ಅವರ ಅಂತ್ಯಕ್ರಿಯೆಯಲ್ಲಿ ಅವ್ರ ಜೊತೆಗೆ ಸಾವಿರಾರು ಜನ ಪಾಲ್ಗೊಂಡಿದ್ರು ಅಂತಕ್ಕಂಥ ಮಾತು ವಿಷಯ ನಮ್ ಇಲ್ಲೇ ಆಯ್ತು, ಅಂತ್ಯಕ್ರಿಯೆ ಆಯ್ತು.
ದುಬೈ. ಹಾಂ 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 ಬಿಜಾಪುರದೊಳಗೆ ತೀರ್ಕೊಂಡ್ರಿ ಅವರು. ಹಾಂ
ಅವರು ಜನವಾರ ಸಮಾಜವರು ಇದ್ದಿದ್ರಿಂದ ಅವರು ಏನದೇ ಹುಗಿಯೋದಿಲ್ಲ, ಶವಗಳನ್ನು ಸುಡ್ತಾರೆ ಇದು.
ಹಾಂ ಹಾಂ ಸುಡ್ತಾರೆ. ಹ್ಞೂ.
ಆಮೇಲೆ ಅವರ ಪತ್ನಿ ಯಶೋಧಾಬಾಯಿ
ಈಗ ನೋಡಿರಿ ಸರ, 10ನೇ ತಾರೀಕಿಗೆ ಇವರು ಮಣ್ಣಾಯಿತು, ಮಣ್ಣಾಯ್ತು ಅಂದ್ರೆ ಅಂತ್ಯಕ್ರಿಯೆ ಆಯಿತು.
ಅಂತ್ಯಕ್ರಿಯೆ ಆಯ್ತು.
13ನೇ ತಾರೀಕಿಗೆ ಪಿಕ್ಚರ್ ಬಿಡುಗಡೆ ಆಗುತ್ತೆ.
13ನೇ ತಾರೀಕಿಗೆ ಪಿಕ್ಚರ್ ಬಿಡುಗಡೆ ಆಯ್ತು ರೀ. ಆ ಯೋಗ ಅವ್ರದ್ದು.
ನೋಡ್ರಿ ಎಂಥ ವಿಪರ್ಯ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಇಲ್ಲ.
ಈ ಚಿತ್ರದೊಳಗ
ಹಾಂ
ಆ ಗೋಡೆಗೆ ಹನಿ ಬಡ್ಕೊಳ್ಳೋ ದೃಶ್ಯ, ಅದು ದೃಶ್ಯ ಬರ್ತದಂತ.
ಹಾಂ ಹಾಂ
ಅದು ಏನಷ್ಟು ಖರೀನ ಬಡ್ಕೊಳಕತ್ತಾನೆ ಅಂತ ಮಂದಿ ಬುಳುಕು ಹಚ್ಚಿ ಬಿಟ್ಟಗಣ ಬಡ್ದಂಗ ನೋಡ್ತಿದ್ರಂತ ದೃಶ್ಯ ಸಿನಿಮಾದೊಳಗೆ.
ನೋಡ್ರಿ. ಹಾಂ ಹಾಂ
ಆ ಸಿನಿಮಾ ಇಲ್ಲಿ ಆದಪ್ಪ ಸೊಲಾಪುರ ಅಂತೇಳಿ ಮಾಸ್ತರ್ ಇದ್ರು, ತೀರ್ಕೊಂಡ್ರು ಕೆಲವು ದಿನಗಳ ಹಿಂದೆ.
ಹಾಂ ಹಾಂ
ಅವ್ರು ಇದ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳೋರು ಚಲನಚಿತ್ರದ ಬಗ್ಗೆ.
ಹಾಂ
ಎಂಥ ನಟಪ್ಪ, ಎಂಥ ನಟ ಈ ಕಾಲದೊಳಗೆ ಯಾರು ಗುರ್ತ ಅವ್ರನ್ನ ಬೆಳೆಸಿಕೊಂಡಿಲ್ಲ.
ನೋಡ್ರಿ ಅಂಥ ಚಲನಚಿತ್ರ. ಹಾಂ
ಮೀಡಿಯಾ ಅವಾಗ ಫೋಟೋಗ್ರಾಫರ್ ಇದ್ದು ಮೀಡಿಯಾ ಇತ್ತಂದ್ರೂ ಕೂಡ ತದನಂತರ ಬೆಳೆಸ್ಲಿಕ್ಕೆ ಪ್ರಯತ್ನ ಮಾಡಲಂತ ಮಾತು ಹೇಳಿ ಅವ್ರು ಬಹಳ ಸಂಕಟ ಪಡ್ಕೊಂಡ್ರು.
ಹ್ಞೂ ಹ್ಞೂ
ಏನೋ ದೊಡ್ಡವರು ಸಿಗ್ಬೇಕಾಗಿರ್ತಕ್ಕಂಥ ಬೆಲೆ ಸಿಗಲಿಲ್ಲ ಅಂತ ಅನಿಸ್ತೈತಿ.
ಹ್ಞೂ ನೋಡ್ರಿ ಅಂಥ ಪಿಕ್ಚರ್ ಅವ್ರು ನೋಡಲಿಲ್ಲ, ಅದು ಹ್ಯಾಂಗದ ಅಂತ ತಿಳ್ಕೊಬೇಕಂದ್ರೆ ನಮಗಿಲ್ಲ.
ಆದ್ರೆ ನೋಡಿಲ್ಲ. ಆದ್ರೆ ಇದನ್ನ ಈ ಪುಣೆ ಆರ್ಕೈವ್ದೊಳಗಿತ್ತು ಇದು ರೀಲ್ ನೆಗೆಟಿವ್.
ಹಾಂ ಹಾಂ ಹಾಂ
ಅವಾಗ ಅದ್ರೊಳಗೆ ಒಂದು ಏನೋ ಕೆಮಿಕಲ್ ಯೂಸ್ ಮಾಡ್ತಾರಂತ, ನೈಟ್ರೇಟ್ ಏನೋ ಯೂಸ್ ಮಾಡ್ತಾರಂತ ಕಾಣ್ತದೆ ನೋಡ್ರಿ.
ಹ್ಞೂ
ಅದು ನೈಟ್ರೇಟ್ ಕೆಲವು ದಿನಗಳ ನಂತರ ಶಾಖ ಹೆಚ್ಚಾದ ಕೂಡ ಏನಾಗ್ತೈತಿ, ಅದು ಉರಿದು ಬಿಡ್ತೈತಿ, ಅದು ತನ್ನಿಂದ ತಾನೇ ಬರ್ನ್ ಆಗಿಬಿಡ್ತಂತದ ರೀಲ್.
ಹ್ಞೂ ಹ್ಞೂ ಅಚ್ಚಾ ಅಚ್ಚಾ ಅಚ್ಚಾ.
ಅದಕ್ಕೆ ನೆಗೆಟಿವ್ ಸಿಗ್ಲಿಲ್ಲ. 11 ಪ್ರಿಂಟ್ ಇದ್ದು 11 ಪ್ರಿಂಟ್ಗಳನ್ನ ರೀಲ್ಗಳನ್ನು ಪ್ರಿಂಟ್ ಹಾಕಲಾಗಿತ್ತು.
ಹ್ಞೂ ಹ್ಞೂ
1,10,000 ಖರ್ಚು ಮಾಡಿ ಅವು 11 ರೀಲ್ಗಳು ಅದರಲ್ಲಿ ಯಾವರ ಉಳಿದು ಬಂದಾವೇನೋ ನೋಡ್ಬೇಕು ಅವರ ಅಭಿನಯ ಅಂತೇಳಿ ಬಹಳ ಆಸೆ ಇತ್ತು.
ಹ್ಞೂ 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 ಹ್ಞೂ
ನಾನು ಭಾಳ ಕಡೆಗೆ ಎನ್ಕ್ವೈರಿ ಮಾಡಿದೆ, ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರು ಕಡೆಗೆ ಎನ್ಕ್ವೈರಿ ಮಾಡಿದೆ.
ಹ್ಞೂ ಸರಿ ಸರ್.
ಅವು ರೀಲ್ಗಳು ಎಲ್ಲಿ ಹೋಗ್ಯಾವ ಅನ್ನೋದು ಯಾರೂ ಬರ್ದಿರ್ಲಿಲ್ಲ, ಮತ್ತು ಯಾರೂ ಇನ್ನೊಬ್ಬರಿಗೆ ಹೇಳುವಂಥ ಪ್ರಯತ್ನ ಮಾಡಲಿಲ್ಲ.
ಹ್ಞೂ
ಅದಕ್ಕೆ ಇದ್ರದ್ದು ಹುಡ್ಕಾಡೋದು ವ್ಯರ್ಥ ಅಂತೇಳಿ ಬಿಟ್ಕೊಟ್ಬಿಟ್ಟೆ.
ನೋಡ್ರಿ, ವಿಪರ್ಯಾಸ ಅಂದ್ರೆ ಏನಪ್ಪಾ ಅಂದ್ರೆ, ಇಂಥ ಮಹಾನ್ ನಟ, ಇಂಥ ನಟಕೇಸರಿ, ರಾಜಮಂತದಿಂದ ತೊಗೊಂಡವ, 50 ತೊಲಿ ಗದಾ ಅವರಿಗೆ ಸಮರ್ಪಣೆ, ಇಂಥವೆಲ್ಲ ಮಾಡಿದ್ದವರ ಅಭಿನಯ ಹೇಗಿತ್ತು ಅನ್ನೋದು ತಿಳ್ಕೊಳ್ಳೋಕೆ ಈಗಿನ ಪೀಳಿಗೆಗೆ ಶೂನ್ಯ ಅದ ರೀ ಇವತ್ತು.
ಇಲ್ಲ, ಅದು ಗ್ಯಾಪ್ ಆಗಿಬಿಡ್ತಲ್ರಿ.
ಹಾಂ
ಏನಾರ ಹೊಸ ಫೋಟೋಗಳು ಸಿಗ್ತಾವ ಅಂತೇಳಿ ರಗಡ ಹುಡುಕಾಡಿದೆ, ಪಟಾಸ್ ಫೋಟೋಗಳೆಲ್ಲ ಪತ್ತಗಳು ಸಿಕ್ಕಿದ್ದಾವೆ.
ಆದರೂ ನೀವು ಸರ್ಚ್ ಮಾಡಿ ಇಂಥವು ಫೋಟೋ ತೆಗೆದಿರಿನ ರೀ. ಇದು ಚಂದ್ರಹಾಸ ಪಿಕ್ಚರ್ದೊಂದು ಇದು ನೋಡೇ ನಮಗೆ ಅದ್ಭುತ ಅನಿಸ್ತದೆ ರೀ ಸರ್. ಏನು ಅವ್ರು ಸೆಟ್ಟಿಂಗ್ ಹಾಕಿದ್ರು ಏನಿಲ್ಲ ಅಂತ.
ಇಲ್ರಿ, ಅದನ್ನ ಚಂದ್ರಹಾಸ್ ಬಗ್ಗೆ ಹೇಳ್ತೇನೆ.
ಹ್ಞೂ
ಉತ್ತರ ಕರ್ನಾಟಕದಿಂದ ಕನ್ನಡ ಚಲನಚಿತ್ರವನ್ನು ನಿರ್ದೇಶನ ಮಾಡಿದ ಮೊದಲಿಗರಂದ್ರೆ ನಮ್ಮ ಶ್ರೀ ಶಾಂತೇಶ್ ಪಾಟೀಲ್.
ನೋಡಿ, ಫಸ್ಟ್ ನಿರ್ದೇಶಕ
ಬಿಜಾಪುರ ಜಿಲ್ಲೆಯಿಂದ ತಯಾರಾದ ಮೊದಲ ಕನ್ನಡ ಚಿತ್ರನೂ ಕೂಡ.
ನೋಡಿ.
ಆಮೇಲೆ ಶ್ರೀ ಶಾಂತೇಶ್ ಪಾಟೀಲ್ರು ಹಿಂದಿ ಬಿಜಾಪುರ ಜಿಲ್ಲೆಯಿಂದ ಉತ್ತರ ಕರ್ನಾಟಕದಿಂದ ಹೋದ ಹಿಂದಿ ಚಲನಚಿತ್ರಗಳ ಮೊದಲ ಆಡಿಯೋಗ್ರಾಫರ್, ಧ್ವನಿಗ್ರಾಹಕರು ಶ್ರೀ ಶಾಂತೇಶ್ ಪಾಟೀಲ್.
ಹಾಂ ಹಾಂ ನೋಡಿ ಪಾಟೀಲ್.
ಮತ್ತು ಬಿಜಾಪುರ ಜಿಲ್ಲೆಯಿಂದ ಆಯ್ಕೆಯಾಗಿರ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥ ಕನ್ನಡ ಇದು ವಾರ್ತಾ ಮತ್ತು ಪ್ರಚಾರ ಇಲಾಖೆ ಪ್ರಪ್ರಥಮ ಡೈರೆಕ್ಟರ್ ಮತ್ತು ಫಿಲ್ಮ್ ಸೆನ್ಸಾರ್ ಬೋರ್ಡಿನ ಮೊಟ್ಟ ಮೊದಲ ವಿಜಯಪುರ ಜಿಲ್ಲೆಯ ಏನದೇ ಕನ್ನಡಿಗ, ಮೊಟ್ಟ ಮೊದಲೇ ಕನ್ನಡಿಗ ಅಂತಿರ್ತಕ್ಕಂಥ ಮಾತನ್ನ ನಾ ಇಲ್ಲಿ ಎಲ್ಲರಿಗೂ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹ್ಞೂ ರೈಟ್ ಸರ್. ಹಾಂ, ಅವಾಗ ಅವರೇ ಮೊದಲು. ಹ್ಞೂ
ಏನ್ ಮಾಡ್ಬೇಕ್ರಿ, ಏನೋ ಒಳ್ಳೇದಾಗ್ತದೆ, ಎಲ್ಲ ನಾವು ತಿಳಿದಂಗೆ ನಡೀದಿಲ್ಲ.
ನೋಡಿ. ಹ್ಞೂ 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 ಹ್ಞೂ
ಏನೋ ಸನ್ನಿವೇಶಗಳು ಸಂದರ್ಭಗಳು ಹೆಂಗ್ ಬರ್ತಾವೆ ಎಲ್ಲ ಆ ಪರಮಾತ್ಮನಿಗೆ ಬಿಟ್ಟಿರ್ತಕ್ಕಂಥದ್ದು.
ಎಲ್ಲ ಅವನ ಕೈಯಾಗೆ. ಹ್ಞೂ
ಆದ್ರೆ ಏನ್ ಪ್ರಚಾರ ಸಿಗ್ಬೇಕಾಗಿತ್ತು, ಏನ್ ಅವ್ರ ಹೆಸರಿಂದ ಮಾಡ್ಬೇಕಾಗಿತ್ತು, ಏನೇನು ಕೆಲಸಗಳು ಮಾಡ್ಬೇಕಾಗಿದ್ದಾವ, ಅದನ್ನ ಇಲ್ಲಿ ಪ್ರಸ್ತಾಪ ಯಾವುದಕ್ಕೂ ಕಾರಣಕ್ಕೂ ನಾನು ಮಾಡೋದಿಲ್ಲ.
ಹ್ಞೂ
ಯಾಕೆ ರಾಜಕೀಯ ವಿಷಯವಾಗಿ ನಾನು ಮಾತಾಡೋದಿಲ್ಲ.
ಹ್ಞೂ ಹ್ಞೂ
ಇಷ್ಟೇ ಅವರ ಹೆಸರನ್ನು ನೆನಪಿಸ್ತಕ್ಕಂಥ ಇನ್ನೂ ವೆರೈಟಿ ಅಥವಾ ಭಿನ್ನವಾಗಿರ್ತಕ್ಕಂಥ ಕಾರ್ಯಕ್ರಮಗಳು ನಡಿಬೇಕು.
ಹ್ಞೂ ನೋಡಿ,
ಅದು ಯಾವ್ದಾದ್ರು ಸ್ಥಾವರ ರೂಪದಲ್ಲಿ ಇದ್ದಿರಬಹುದು, ಅವರ ಒಂದು ಚಿತ್ರಗಳನ್ನ ಫೋಟೋಗಳನ್ನ ಸಂಗ್ರಹಿಸ್ತಕ್ಕಂಥ ಒಂದು ಸಣ್ಣ ಪುಟ್ಟ ಮ್ಯೂಸಿಯಂಗಳೇ ಇದ್ದಿರಬಹುದು, ಆ ರೂಪಗಳಲ್ಲಿ ಇದ್ದಿರಬಹುದು.
ಹೌದು, ಅವ್ರದ್ದೊಂದು ಸಮುದಾಯ ಭವನ ಆಗಲಿ.
ಅವೆಲ್ಲವುಗಳನ್ನ ಮತ್ತು ಅವರ ವಂಶಸ್ಥರನ್ನ ಗುರುತಿಸ್ತಕ್ಕಂಥ ಒಂದು ಕೆಲಸ ಇದು ಆಗ್ಬೇಕಾಗಿದೆ ಅಷ್ಟೇ.
ಹ್ಞೂ ಅಲ್ಲ, ಅವ್ರು ಹಂದಿಗನೂರು ಸಾಹೇಬ್ರು ಊರೊಳಗೆ ಹೋಗಿದ್ದೇವೆ ನಾವು, ಅಲ್ಲಿನೂ ಒಂದು ಸಮುದಾಯ ಭವನ ಇಲ್ರಿ ಅವರು.
ಅಲ್ಲಿ ಅದು ಮಾಡ್ತಾರಂತ ಹೇಳಿ ಸರ್, ಏನೋ ಸ್ವಲ್ಪ ಜಾಗದ ಪ್ರಾಬ್ಲಮ್ ಇದ್ದಂಗೆ ಕಾಣ್ತದೆ.
ಅಲ್ಲ, ನೀವು ಹೇಳೋದು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಇಂಥ ಒಬ್ಬ ರಾಜ ಅರಸ ಮನೆತನದ ನಟಕೇಸರಿ, ನಟಸಾರ್ವಭೌಮ, ನಟಸಾಮ್ರಾಟ ಬಿರುದು ಪಡೆದವ ಇವತ್ತು ಅವನ ನೆನಪಿನಲ್ಲಿ ಏನೂ ಇಲ್ಲ ಅಂದ್ರೆ ಕೆಟ್ಟ ಅನ್ಸುತ್ತೆ ರೀ ನಮ್ಗೆ.
ಇಲ್ಲಿ ಆಗ್ಲಿ, ಅಲ್ಲಿ ಆಗ್ಲಿ, ಕೆಟ್ಟ ಅನಿಸ್ತದ್ರಿ.
ಹಾಂ, ಅದು
ಅವರ ಕಡೆಯಿಂದ ಆಗ್ತಿರ್ತಕ್ಕಂಥ ಅವರು ಸಲುವಾಗಿ ಆಗ್ಬೇಕಾಗಿರ್ತಕ್ಕಂಥ ಕೆಲಸಗಳು ಭಾಳ ಇದಾವೆ. ಇನ್ನು ಉಳಿದವರು
ನೋಡಿ ಕನ್ನಡಿಗರೇ, ನಿಮಗೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ಕನ್ನಡಿಗರೇ, ಶಿರಸಾಷ್ಟಾಂಗ ನಮಸ್ಕಾರಗಳು ನಿಮಗೆ. ಸಾಹೇಬರು ಎ ಎಲ್ ನಾಗೂರ ಸಾಹೇಬರು ಎಂಥ 7 ಬುಕ್ ಬರ್ದಾರ ಅವರು, ಬೇರೆ ಬೇರೆ. ಇದು ಒಂದು ಹಂದಿಗನೂರು ಸಿದ್ದರಾಮಪ್ಪನ ಬಗ್ಗೆ, ಇನ್ನೊಂದು ಆದಿಲ್ ಶಾಹಿ ಸಮಾಜದ ಬಗ್ಗೆ, ಇಂಥವು ಬರ್ದಾರ, 7 ಬುಕ್ ಬರ್ದಾರ. ನೀವು ಅವ್ರದ್ದು ಎಲ್ಲಾದರೂ ಸಿಕ್ಕರೆ ತೆಗೆದು ಓದ್ರಿ. ಯಾಕಂದ್ರೆ ಬುಕ್ ಬರೆಯೋದು ಸುಮ್ಮನೆ ಕುಂತಲ್ಲಿ ಬುಕ್ ಬರೆದವ್ರು ಬೇರೆ, ಇಂಥ ಇತಿಹಾಸದ ಬಗ್ಗೆ ಬುಕ್ ಬರಿಬೇಕಾದ್ರೆ 100 ಊರು ತಿರುಗಾಡ್ಯಾರ ಇವರು. ಪ್ರತಿಯೊಂದು ಊರು ತಿರುಗಾಡಿ ಕಲೆಕ್ಷನ್ ಮಾಡಿ ಬರ್ದಾರೆ. ನೀವು ಬುಕ್ ನೋಡಿ ಓದಿದಾಗ ಗೊತ್ತಾಗುತ್ತೆ.
ಇನ್ನೂ ಕೆಲವೊಂದಷ್ಟು ಹೊಸ ಮಾಹಿತಿಗಳು ಸಿಕ್ಕವೆ, ಕೆಲವೊಂದು ಫೋಟೋಗಳನ್ನು ಸೇರ್ಪಡೆ ಮಾಡಿ ಈ ಪುಸ್ತಕ ಮತ್ತೊಂದು ದ್ವಿತೀಯ ಮುದ್ರಣದಲ್ಲಿ ತರಬೇಕಂತಿರ್ತಕ್ಕಂಥ ಒಂದು ಇರಾದೆ ಇದೆ.
ಹಾಂ ಹ್ಞೂ ಹ್ಞೂ ಹಾಂ,
ನೋಡೋಣ ಅದು ಯಾವಾಗ ಕಾಲ ಕೂಡಿ ಬರ್ತೈತಿ, ಯಾವಾಗ.
ಇನ್ನೊಂದು ವೀಕ್ಷಕರೇ,
ಖಂಡಿತ ಮಾಡ್ತೇನೆ.
ಈ ವಿಡಿಯೋದಲ್ಲಿ ಸಾಹೇಬ್ರ ನಂಬರು ಹಾಕಿರ್ತೀನಿ ನಾನು. ನಂದು ಹಾಕಿರ್ತೀನಿ, ಸಾಹೇಬ್ರದ್ದು ಹಾಕಿರ್ತೀನಿ ನಂಬರ್. ನಮಗೇನಪ್ಪ ಅಂದ್ರೆ ಹಂದಿಗನೂರು ಸಿದ್ದರಾಮಪ್ಪವ್ರ ಬಗ್ಗೆ ನಿಮಗೆ ಯಾರು ನೋಡ್ತೀರಿ, ನಿಮ್ಮ ಹತ್ರ ಏನಾದರೂ ದಾಖಲಾತಿಗಳಿದ್ರೆ, ಫೋಟೋಗಳಿದ್ರೆ, ಪತ್ರಗಳಿದ್ರೆ, ಹಿರಿಯರ ಬಾಯಿಂದ ಕೇಳಿದ್ರೆ ದಯಮಾಡಿ ಕಾಮೆಂಟ್ನಲ್ಲಿ ತಿಳಿಸ್ರಿ.
ಅಥವಾ ಹಿರಿಯರ ಬಾಯಿಂದ ಕೇಳಿದ್ರು.
ಅವ್ರಿಗೆ ಸರ್ಗೆ ನಾನಂತರೂ ಸಾಹಿತ್ಯ ಎಲ್ಲ ನಾ ಬುಕ್ ಬರೀಲ್ಲ, ಅವ್ರು ಬುಕ್ ಬರೀತಾರೆ. ಅದಕ್ಕೆ ಆ ಬುಕ್ ಇನ್ನೊಂದು ಸೆಕೆಂಡ್ ಅವತರಣೆ ತರ್ಬೇಕಂತ ಮಾಡ್ಯಾರ, ಅದಕ್ಕೆ ಹೆಲ್ಪ್ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ನೀವು ಯಾರೇ ಕನ್ನಡದ ಜನತೆ ಹಂದಿಗನೂರು ಸಿದ್ದರಾಮಪ್ಪನ ಬಗ್ಗೆ ಏನೇ ಅನುಭವಗಳಿದ್ರು ಕಾಮೆಂಟಲ್ಲಿ ತಿಳಿಸ್ರಿ, ಇಲ್ಲಾಂದ್ರೆ ಫೋನ್ ಮಾಡಿ ಸಾಹೇಬ್ರಿಗೆ ತಿಳಿಸ್ರಿ, ನನಗೆ ತಿಳಿಸ್ರಿ, ನಾ ಸಾಹೇಬ್ರಿಗೆ ಮಾತಾಡ್ತೀನಿ. ದಯಮಾಡಿ ಇಂಥ ಒಬ್ಬ ನಟ ಸಾಮ್ರಾಟ ನಟಕೇಸರಿಯ ಬಗ್ಗೆ ನಾವು ಏನಾದರೂ ಒಂದು ಸ್ವಲ್ಪ ಅಷ್ಟು ಸೇವಾ ಕನ್ನಡದ ಪ್ರಪ್ರಥಮ ಖಳನಾಯಕ ನಟ ಅವ್ರ ಚಲನಚಿತ್ರರಂಗದ್ದು.
ರಗಡ ಅವಕಾಶ ಇದ್ರಿ ಅವ್ರಿಗೆ, ಏನ್ ಮಾಡ್ತೀರಿ, ಇರ್ಲಿ ಇರ್ಲಿ, ಸ್ವಲ್ಪ ಹೆಲ್ತ್ ಕೈ ಕೊಡ್ತವ್ರಿಗೆ.
ಅವ್ರ ಹೆಲ್ತ್ ಅವ್ರಿಗೆ ಇದು ಆಗಲಿಲ್ಲ, ಕೈ ಕೊಡ್ತು ಇರಲಿ.
ನನ್ನ ಮರಾಠಿ ಬೇರೆ ಬೇರೆ ಕೆಲಸ
ಈಗ ಅವರು ಸ್ವರ್ಗದಾಗಿದ್ದಾರೆ ಇರಲೇಕ ಕೆಳಗೆ ನಮ್ಮ ಏನಪ್ಪ ಅಂದ್ರೆ ನಂದು 1969ನೇ ಆಸೆ ಅಂದ್ರೆ ನಾನು 14 ವರ್ಷ ಇದ್ದಾಗಿನ ಒಂದು ಆಸೆ ಗ್ರಾಮೀಣದೊಳಗೆ ಇದನ್ನು ಮಾಡಬೇಕು ಅಂದಿದ್ದು. ಈಗ ನನಗೆ 70 ನಡೆದವ, ನನಗೆ ತೀರಿಸಿದವರು ಎ ಎಲ್ ನಾಗೂರ್ ಸಾಹೇಬರು. ನನ್ನ ಜೊತೆ ಬಂದು 3 ಸ್ಥಳದೊಳಗೆ ತಿರುಗಾಡಿ ಅಲ್ಲೆಲ್ಲ ಅವ್ರ ಸ್ವಂತ ನಮಗೆಲ್ಲ ಕರ್ಕೊಂಡು ಹೋಗಿ ತೋರಿಸಿದ್ದಾರೆ. ಅದನ್ನು ಅವು ಎಪಿಸೋಡ್ ನೋಡಿದಿರ್ತಾವೆಲ್ಲ, ಅದನ್ನು ನೋಡ್ರಿ, ನೋಡ್ತಿಲ್ಲ ಅಂದ್ರೆ ನೋಡ್ರಿ. ಹಂದಿಗನೂರು ಸಿದ್ದರಾಮಪ್ಪ ಎಷ್ಟು ಒಂದು ಅದ್ಭುತ ಕಲಾವಿದ ಇದ್ದ ಅನ್ನೋದ್ರ ಬಗ್ಗೆ ಬರ್ದಾರನು ಅಲ್ಲಿ ತೋರ್ಸ್ಯಾರ ನಮ್ಮ 3 ಎಪಿಸೋಡ್ದಾಗ. ದಯಮಾಡಿ ನಿಮ್ಮಲ್ಲಿ ಏನೇ ಅವ್ರ ಬಗ್ಗೆ ಸಾಕ್ಷ್ಯಗಳು ಸಿಕ್ಕರೆ ನಮ್ಗೆ ತಿಳಿಸ್ರಿ. ಅವ್ರು ಸೆಕೆಂಡ್ ಬುಕ್ಕ ಬರಿತಾ ಇದ್ದಾರೆ ಸಾಹೇಬರು, ಅವರಿಗೆ ಅನುಕೂಲ ಆಗುತ್ತೆ. ದಯಮಾಡಿ ಅದನ್ನು ಮಾಡಿರಿ. ಹಾಂ ಹಾಂ
ಅದಾವ ನಿಮ್ಮ ಎದುರಿಗೆ ಹೇಳ್ತಕ್ಕಂಥ ವಿಷಯ ಭಾಳ ಅದ್ರಿ, ಭಯಂಕರ ವಿಷಯ ಅದು.
ಹಾಂ ಹಾಂ
ನಿಮ್ಗೆ ಅದು ಒಂದು ಹೆಚ್ಚು ಕಡಿಮೆ ಒಂದು 8-10 ತಾಸನ ಹೋಗ್ತೈತೆ.
ಹಾಂ ಹಾಂ ಇಲ್ಲ, ಕ್ರಮೇಣ ಮಾಡೋಣ್ರಿ ಸರ್, ಮಾಡೋಣ ಇದ್ರ ಬಗ್ಗೆ ನಾವು.
ಇರಲಿ, ಸಂಕ್ಷಿಪ್ತಾಗಿ ಏನು ತಿಳಿಸಿರ್ತಲ್ಲ ಮಾಡೋಣ. ಸಂಕ್ಷಿಪ್ತಾಗಿ ಏನಿರ್ತಲ್ಲ ಕೇಳ್ತಕ್ಕಂಥ ಸುದ್ದಿ ಕೇಳೋದ್ರಿಂದ, ವಿಷಯಗಳನ್ನು ಕೇಳೋದ್ರಿಂದ ಕುತೂಹಲ ಇನ್ನಿಷ್ಟು ಹೆಚ್ಚಾಗ್ತೈತಿ.
ಹಾಂ
ಆ ಕುತೂಹಲ ಉಳಿಸ್ಬೇಕು ಅಂತೇಳಿ ಏನದ ಒಂದು ನನ್ನ ಒಂದು ಉದ್ದೇಶ ಅಷ್ಟೇ.
ನಿಮ್ಮಿಂದ. ಹಾಂ ಹಾಂ ನೋಡಿ ಜನತೆ, ಕನ್ನಡ ಜನತೆಗೆ ಹೇಳ್ತೀನಿ, ಹಂದಿಗನೂರು ಸಿದ್ದರಾಮಪ್ಪರ ಬಗ್ಗೆ ಮಾತಾಡ್ಬೇಕಾದ್ರೆ 8 ತಾಸು 10 ತಾಸು ಹಿಡಿತದೆ ಅಂತ ಹೇಳ್ತಾರೆ. ಎಂಥ ಮಹಾನ್ ವ್ಯಕ್ತಿ ಇರ್ಬೋದು ರೀ ಅದು. ಅದು ನೋಡ್ರಿ, ನೀರೊಳಗೆ ಮುಳುಗಿದವನಿಗೆ ಗೊತ್ತು ಒಳಗೆ ಏನಿದೆ ಕೆಳಗೆ ತಳದಲ್ಲಿ ಅಂತ. ಅದಕ್ಕೆ ಅವರು ಸರು ಹಂದಿಗನೂರು ಸಿದ್ದರಾಮಪ್ಪನ ಇತಿಹಾಸದೊಳಗೆ ಮುಳುಗಿ ಬಿಟ್ಟಾರ. ಇನ್ನೂ ಬುಕ್ ಬರಿತಾ ಅಂತಾರೆ ಅವರು, ಇನ್ನೂ ಎರಡನೇ ಅವತರಣಿಕೆ ತರಿತಾ ಅಂತಾರೆ. ದಯಮಾಡಿ ನಾವೆಲ್ಲರೂ ಕೂಡಿ ಕನ್ನಡದ ಒಂದು ನಟರ ಬಗ್ಗೆ ಅಂತ ಹಂದಿಗನೂರು ಸಿದ್ದರಾಮಪ್ಪವ್ರ ಬಗ್ಗೆ ಒಂದು ಏನಾದರೂ ಅಲ್ಪ ಸೇವೆ ಮಾಡೋಣ ನಾವು. ದಯಮಾಡಿ ನಮ್ಮ ಕಾಮೆಂಟ್ದೊಳಗೆ ಅವ್ರ ಬಗ್ಗೆ ಏನೇ ಸಾಕ್ಷಿ ಸಿಕ್ಕರು ತಿಳಿಸ್ರಿ. ನಾವು ಸೆಕೆಂಡ್ ಬುಕ್ನೊಳಗೆ ಸರ್ ಅದನ್ನು.
ಮತ್ತು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಒಂದು ವಿಷಯಗಳನ್ನು, ಸಂಗತಿಗಳನ್ನು ಇದನ್ನು ಪೂರ್ತಾಗಿ ನಾನು ತಿಳಿಸ್ತೇನೆ ಅಂತೇಳಿ ನಿಮ್ಗೆ ಒಂದು ವಾಗ್ದಾನ ಮಾಡ್ತಾ ಈ ಏನದೇ ಒಂದು ಸಂದರ್ಶನವನ್ನು ಮಾಡಿದ್ದಾರೆ ಕನ್ನೂರು ಸಾಹೇಬರು.
ಹ್ಞೂ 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 ಹ್ಞೂ
ಇವತ್ತು ನಮ್ಗೆ ಕರೆಗೆ ಹೋಗೊಟ್ಟು ನಾನು ಬಂದಿದ್ದೀನಿ.
ಹಾಂ
ಒಂದಿಂಥ ಏನು ಮಹಾ ಕಲಾವಿದನ ಬಗ್ಗೆ ಏನದೇ ಅನಿಸಿಕೆಗಳನ್ನು ನಿಮ್ಮೆಲ್ಲರ ಎದುರಿಗೆ ಹಂಚಿಕೊಳ್ಬೇಕು ಅನ್ನೋದಿತ್ತು.
ಹಾಂ
ಅದು ಕಾರ್ಯ ಇವತ್ತು ಏನದೇ ಕೈಗೂಡಿದೆ.
ನಾನು ಯಾವ ನಮ್ಗೆ ಪ್ರತಿಫಲ ಅಪೇಕ್ಷೆ ಇಲ್ಲ.
ಧನ್ಯವಾದಗಳು ಸರ್ ತಮಗೆ. ಹಾಂ, ನನಗೂ ಇಲ್ಲ, ಸರ್ಗೂ ಇಲ್ಲ.
ನಾ ಪುಸ್ತಕ ಬರ್ದೀನಿ, ತಿರುಗಾಡಿನಿ, ನಾವು ಲಕ್ಷಗಟ್ಟಲೆ ಈ ಏನದ ಈ ಕಾರ್ಯಗಳಲ್ಲಿ ಏನದ ನಾವು ಖರ್ಚು ಮಾಡ್ಕೊಂಡಿವಿ.
ಹಾಂ ಹಾಂ,
ನಮ್ಮ ಉದ್ದೇಶ ಅದು ಅಲ್ಲ, ದೇವ್ರ ಒಂದು ಸೇವೆ ಮಾಡ್ಲಿಕ್ಕೆ ನಮ್ಮನ್ನು ಕಳಿಸ್ಯಾನ.
ದಯಮಾಡಿ
ಅದು
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಯಾವುದು ಅಜ್ಞಾತ ಪ್ರತಿಭೆ ಮಾತ್ರ, ಅಜ್ಞಾತರಾಗಿರ್ಬೇಕು. ಅಂಥವರನ್ನು ನಾವು ಗುರುತಿಸ್ತೇವೆ, ಅಂಥ ವಸ್ತುಗಳನ್ನು ಕೂಡ ಗುರುತಿಸ್ತೇವೆ. ತಮ್ಮೆದುರಿಗೆ ಅದನ್ನ ಏನದೇ ಬಿಚ್ಚಿ ಇಡ್ತೇವೆ, ತೋರಿಸ್ತೇವೆ, ಹೇಳ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಕನ್ನೂರ್ ಸಾಹೇಬರಿಗೆ ನಾನು ಆಭಾರಿಯಾಗಿದ್ದೇನೆ, ಆಭಾರಿಯಾಗಿದ್ದೇನೆ.
ಹಾಂ, ಕನ್ನಡ ಜನತೆಗೆ ನಾ ಇನ್ನೊಂದು ಹೇಳ್ಬೇಕಂದ್ರೆ, ಇಂಥವು 7 ಪುಸ್ತಕ ಬರ್ದಾರೆ ಸಾಹೇಬರು.
ನಮಸ್ಕಾರ.
ನೀವು ಎಲ್ಲಾದರೂ ಹುಡುಕಾಡಿ ಇಲ್ಲ ನಮಗೆ ಫೋನ್ ಮಾಡಿ ಸರ್ ನಿಮಗೆ ಬುಕ್ ಒದಗಿಸ್ತೇವೆ ನಾವು. ಓದ್ರಿ, ಅವ್ರು ಎಷ್ಟು ಸಾಹಸ ಮಾಡ್ಯಾರ, ಎಷ್ಟು ಅವ್ರ ಒಳಗೆ ಸಂಗ್ರಹಗಳು ಮಾಡಿದ್ದಾರೆ. ಹಂದಿಗನೂರು ಸಿದ್ದರಾಮಪ್ಪ ಅವರು ಚಂದ್ರಹಾಸ ಪಿಕ್ಚರ್ ಪಾತ್ರವರ್ಗ ಹಿಡ್ಕೊಂಡು ಅವರು ಬರೆದ ಪತ್ರಗಳು, ಜೀವಂತ ಪತ್ರಗಳನ್ನು ಸಹಿತ ಇದ್ರೊಳಗೆ ಎಲ್ಲ ಪ್ರಿಂಟ್ ಮಾಡ್ಯಾರ. ಓದ್ರಿ ಇದನ್ನು ದಯಮಾಡಿ. ಇನ್ನೊಂದು ಸರ್, ನನಗೆ ಆಭಾರಿಯಾಗಿದ್ದೀನಿ ಅಂತ ಹೇಳಿದ್ರು, ದಯಮಾಡಿ ಶತಕೋಟಿ ಪ್ರಣಾಮ ಮಾಡ್ತೀನಿ. ನಾನು ಆಭಾರಿಯಾಗಿದ್ದೇನೆ ಅವರಿಗೆ.
ಹಿರಿಯರು ಸರ್,
ಯಾಕಂದರೆ ಅವರ ಸಾಹಿತ್ಯವನ್ನು ಹೊರಹಾಕಬೇಕಾಗಿತ್ತು ನನಗೆ. ಹಂದಿಗನೂರು ಸಿದ್ದರಾಮಪ್ಪನ ಬಗ್ಗೆ ಏನೇನು ಬರೆದಾರ, ಏನೇನು ಅವ್ರು ಸ್ಟಡಿ ಮಾಡ್ರು ಹೊರಹಾಕಬೇಕಾಗಿತ್ತು. ನನಗೆ ಹಂದಿಗನೂರು ಸಿದ್ದರಾಮಪ್ಪನ ಅಭಿಮಾನಿ ನಾನು ಸಣ್ಣವಿದ್ದಾಗ 14ನೇ ವರ್ಷದಿಂದ. ನಾನು ಹೇಳಿದ್ದೀನಿ ಈಗಾಗಲೇ, ನಾನು ತಾಂಬಾದಲ್ಲಿದ್ದಾಗ ನಾನು ಪಕ್ಕದಲ್ಲಿ ಶತಾಯುಷಿಗಳು 80 ವರ್ಷದವರು ಕೂತು ಸಿದ್ದರಾಮಪ್ಪ ಸಾಹೇಬ್ರ ಬಗ್ಗೆ ಮಾತಾಡ್ತಿದ್ರು. ಎಂಥ ನಟ, ಎಂಥ ಭೀಕರ, ಅದನ್ನು ಮಾತಾಡ್ತಿದ್ರು. ಅವಾಗ ನಾನು ನೋಡ್ಬೇಕಲ್ಲ ಅವ್ರ ಊರ, ಅವ್ರ ಊರಿಗೆ ಹೋಗ್ಬೇಕಲ್ಲ ಅಂತಂದವ 70ನೇ ವರ್ಷಕ್ಕೆ ಕರ್ಕೊಂಡು ಹೋದ್ರು ಸಾಹೇಬ್ರು ನನಗೆ. ಇರಲಿ, ಏನೇ ಇರಲಿ, ನಾನು ಜೀವಂತಿದ್ದಾಗ ನೋಡಿದೆ ಅದೆಲ್ಲ ಎಪಿಸೋಡ್. ತಾವು ಹಿಂದಿನ 3 ಎಪಿಸೋಡ್ ನೋಡ್ರಿ, ಎಲ್ಲ ಯಾವುದೂ ತಪ್ಪಿಸ್ಬೇಡ್ರಿ. ಯಾಕಂದರೆ ನಾ ಯಾಕೆ ಯಾವುದೂ ತಪ್ಪಿಸ್ಬೇಡಿರ್ತೇನೆ ಅಂದ್ರೆ, ಸಾಹೇಬ್ರ ಸಾಹಸ ಅದು. ಒಬ್ಬ ವ್ಯಕ್ತಿ ಚಿತ್ರಣ ಒಂದು ಮುಗಿದು ಹೋದ ಚಿತ್ರಣ ಬಗ್ಗೆ ಹ್ಯಾಂಗೆ ಅವರು ಸಾಹಸ ಮಾಡಿ ಬರ್ದಾರ, ಎಂತಿಂಥವ್ರನ್ನ ಕಾಂಟ್ಯಾಕ್ಟ್ ಮಾಡ್ಯಾರ, ಒಬ್ಬರೇ, ಮತ್ತೆ ಯಾರು ಟೀಮ್ ತೊಗೊಂಡಲ್ಲ. ದಯಮಾಡಿ ನೋಡ್ರಿ, ಹರಸ್ರಿ ನಮ್ಗೆ, ನಮಗೂ ಹರಸ್ರಿ ಈ ಜನತೆ, ಅವರಿಗೆ ಒಟ್ಟು ಎಲ್ಲರಿಗೆ ಹರಸ್ರಿ, ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ಇದನ್ನು ನಾವು ಸಂದರ್ಶನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಂದಿಗನೂರು ಸಿದ್ದರಾಮಪ್ಪ. ಅದು ಮೊದಲು ಹೇಳ್ಬೇಕಾಗುತ್ತೆ ನಾವು, ಜೈ ಹಂದಿಗನೂರು ಸಿದ್ದರಾಮಪ್ಪ ಅಂತ ಹೇಳ್ಬೇಕಾಗುತ್ತೆ. ಯಾಕಂದರೆ ಅಪಾರ ಅಂಥ ವ್ಯಕ್ತಿಯನ್ನ ಹುಟ್ಟಿಲ್ಲ, ಹುಟ್ಟುದಿಲ್ಲ ಅಂತ ದೊಡ್ಡವ್ರು ಏಣಿಗೆ ಬಾಳಪ್ಪ ಸಾಹೇಬ್ರು ಹೇಳ್ಯಾರ, ವರ್ಣಟ ರಾಜ್ಕುಮಾರ್ ಅವ್ರು ಹೇಳ್ಯಾರ, ಎಲ್ಲರೂ ಹೇಳ್ಯಾರ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ ತಮಗೆಲ್ಲ, ಧನ್ಯವಾದಗಳು ಸರ್, ಕೋಟಿ ಧನ್ಯವಾದಗಳು ಸರ್.
thank you, ಧನ್ಯವಾದ.